ಕೆಲ ನಿಮಿಷಗಳ ಹಿಂದೆ ಪ್ರಧಾನಿ Narendra Modi Rama Mandir Ramlalla ಮೂರ್ತಿಯನ್ನ ಲೋಕಾರ್ಪಣೆ ಮಾಡಿದ್ದು, ಈ ಮೂಲಕ 5 ಶತಮಾನಗಳ ಕಾಯುವಿಕೆ ಅಂತ್ಯವಾಗಿದೆ. Ramlalla ವಿಗ್ರಹ ಪ್ರತಿಷ್ಠಾಪನಾ ಆಚರಣೆಗಾಗಿ ಪ್ರಧಾನಿ ಮೋದಿಯವರು Ayodhya ರಾಮ ಮಂದಿರಕ್ಕೆ ಭೇಟಿಯನ್ನು ಕೊಟ್ಟಿದ್ರು. ಪ್ರಧಾನಿ Narendra Modi, ಉತ್ತರ ಪ್ರದೇಶ ಮುಖ್ಯಮಂತ್ರಿ Yogi Adityanath, RSS ಮುಖ್ಯಸ್ಥ ಮೋಹನ್ ಭಾಗವತ್, ಉತ್ತರ ಪ್ರದೇಶ ರಾಜ್ಯಪಾಲ ಆನಂದಿಬೆನ್ ಪಟೇಲ್ ಮತ್ತು ದೇವಾಲಯದ ಟ್ರಸ್ಟ್ ಅಧ್ಯಕ್ಷ ಮಹಂತ್ ನೃತ್ಯ ಗೋಪಾಲ್ ದಾಸ್ ಸೇರಿದಂತೆ ಇತರ ಗಣ್ಯರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನೆರವೇರಿದೆ. ಇನ್ನು ಸ್ನೇಹಿತರೆ, ಶೋಭಕೃತ್ ನಾಮ ಸಂವತ್ಸರ, ಉತ್ತರಾಯಣ, ಹೇಮಂತ ಋತು, ಪುಷ್ಯ ಮಾಸ, ಶುಕ್ಲ ಪಕ್ಷದ ದ್ವಾದಶಿಯಂದು, ಅಂದ್ರೆ ಇವತ್ತು ಜನವರಿ 22ರ ಸೋಮವಾರದಂದು ಅಭಿಜಿತ್ ಮುಹೂರ್ತದಲ್ಲಿ Ayodhya ಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವಂತಹ ಭವ್ಯ ರಾಮ ಮಂದಿರದಲ್ಲಿ ಭಗವಾನ್ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠೆ ನಡೆಯಿತು. ಮೃಗಶಿರ ನಕ್ಷತ್ರ ಮತ್ತು ಅಮೃತ ಸಿದ್ಧಿಯೋಗ ಮತ್ತು ಸರ್ವತಾ ಸಿದ್ಧಿಯೋಗ ಸಮಯವೂ ಇರೋದ್ರಿಂದ ಈ ದಿನವನ್ನ ಶುಭ ಅಂತ ತೀರ್ಮಾನಿಸಲಾಗಿದೆ. ಅಭಿಜಿತ್ ಮುಹೂರ್ತವನ್ನ ಅತ್ಯಂತ ಶುಭ ಮುಹೂರ್ತ ಅಂತ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪರಿಗಣಿಸಲಾಗಿದೆ. ಯಾವುದೇ ನಕ್ಷತ್ರ ಬದಲಾವಣೆಯ 24 ನಿಮಿಷಗಳ ಮೊದಲು ಮತ್ತು ನಂತರದ ಅವಧಿಯನ್ನ ಅಭಿಜಿತ್ ಮುಹೂರ್ತ ಅಂತ ಕರೆಯಲಾಗ್ತದೆ. ಪ್ರತಿದಿನ ಮಧ್ಯಾಹ್ನ 12ರಿಂದ 12:30 ಒಳಗಿನ ಈ 20ರಿಂದ 30 ನಿಮಿಷಗಳ ಕಾಲ ಈ ಮುಹೂರ್ತ ಇರ್ತದೆ. ಅಭಿಜಿತ್ ಮುಹೂರ್ತ ಲಗ್ನಕ್ಕೆ ದಶಮದಲ್ಲಿ ಸೂರ್ಯ ಬರೋದ್ರಿಂದ, ಸೂರ್ಯನು ದಶಮದಲ್ಲಿ ದಿಗ್ಬಲನಾಗಿರೋದ್ರಿಂದ ಈ ಅಭಿಜಿತ್ ಮುಹೂರ್ತಕ್ಕೆ ಬಲವಿರ್ತದೆ. ಹಾಗಾಗಿ ಈ ಮುಹೂರ್ತ ಶ್ರೇಷ್ಠ ಅಂತ ಹೇಳಲಾಗಿದೆ. ಶುಭ ಕಾರ್ಯಕ್ಕೆ ಉತ್ತಮ ಮುಹೂರ್ತವಿಲ್ಲದಿದ್ದರೆ ಮಂಗಳಕರವಾದ ಅಭಿಜಿತ್ ಮುಹೂರ್ತದಲ್ಲಿ ಈ ಕಾರ್ಯವನ್ನ ಮಾಡಬಹುದಾಗಿದೆ. ಇನ್ನು ಅಭಿಜಿತ್ ಎಂಬ ಪದದ ಅರ್ಥ ವಿಜಯಶಾಲಿ ಅಂತ. ಅಭಿಜಿತ್ ಮುಹೂರ್ತದಲ್ಲಿಯೇ ಶಿವನು ತ್ರಿಪುರಾಸುರ ಎಂಬ ರಾಕ್ಷಸನನ್ನ ಕೊಂದ ಅಂತ ನಂಬಲಾಗಿದೆ. ಹೀಗಾಗಿ ಈ ಮುಹೂರ್ತವು ಎಲ್ಲಾ ದೋಷಗಳನ್ನ ತೊಡೆದು ಹಾಕ್ತದೆ ಅಂತ ಹೇಳಲಾಗ್ತಾ ಇದೆ. ರಾಮ ಮಂದಿರದಲ್ಲಿ Ramlalla ಪ್ರಾಣ ಪ್ರತಿಷ್ಠಾಪನೆಯ ಶುಭ ಮುಹೂರ್ತ ಇದ್ದಿದ್ದು ಮಧ್ಯಾಹ್ನ 12:29:80ನಿಂದ 12:30:32ವರೆಗೆ ಇತ್ತು. ಅಂದ್ರೆ ಕೇವಲ 84 ಸೆಕೆಂಡುಗಳು ಮಾತ್ರ ಲಭ್ಯವಾಗಿತ್ತು. ಈ 84 ಸೆಕೆಂಡುಗಳಲ್ಲಿಯೇ ಒಂದು ಅತ್ಯಂತ ಅದ್ಭುತವನ್ನು ನಡೆದು ಹೋಯಿತು. ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಕೊನೆಗೂ ಮುಕ್ತಾಯವಾಯಿತು. Ramlalla ಜನರ ಬರುವಿಕೆಗಾಗಿ ಇದೀಗ ಕಾಯ್ತಾ ಇದ್ದಾನೆ. ರಾಮಲಲ್ಲನ ನೋಡಲು ಭಕ್ತಗಣ ಹಾತೊರಿತಾ ಇದೆ.